ಇದು ಏನು ಗೊತ್ತಾ, ಇದು ನಿಮ್ಗೆ ಹೇಳಿಲ್ಲ ನಾನು, ಅದು ಹೇಳ್ತೀನಿ. ಇದು ಒಂದು ಇದ್ರದ್ದು ಕಲ್ಲು, ಗ್ರಾವೆಲ್ದೊಂದು ಕಲ್ಲು ಸಿಗ್ತವೆ ನಮ್ಮ ಇಲ್ಲಿ ಬಂಡೆ, ಅದನ್ನು ಕೊರೆದು ಬಿಟ್ಟು ಈ ಥರ ಗಿಡ ನೆಟ್ಟಿದ್ದು.
ಹೌದು. ಹ್ಮ್.
ಆ ಗಿಡ ನೆಟ್ಟು ಅದು ಈಗ ಏನಾಗುತ್ತೆ, ಬೇರೆಲ್ಲ ಇಲ್ಲಿ ಮಣ್ಣಿನ ಅಂಶ ಏನು ಇಲ್ಲೇ ಉಳಿಯಲ್ಲ ಇಲ್ಲಿ, ಆ ಬೇರೆಲ್ಲ ಕಲ್ಲು ಒಳಗಡೆ ಹೋಗಿ ಅದೀಗ ನಮಗೆ ಹಾಗೆ ಬದುಕೊಂಡು ಉಳ್ಕೊಂಡಿರುತ್ತೆ.
ಹ್ಮ್. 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 ಜಂಬಿಟ್ಟು.
ಜಂಬಿಟ್ಟಿಗೆ ಕಲ್ಲು.
ಹ್ಮ್. ನೀವೇ ಬೇಕು ಅಂತ ಕೊರ್ದಿ ಬೆಳೆಸಿರೋದೇ ಇದೆಲ್ಲ?
ಹೌದೌದು, ಚಾಣ ಹಾಕಿ ಕೊಡೋದು, ಅದ್ರಲ್ಲಿ ಗಿಡ ನೆಟ್ಟು ಮಾಡಿರೋದು.
ಹ್ಮ್.
ಬಟ್ ಒಂದು ಒಳ್ಳೆ ಗಿಡ ತುಂಬ ಈ ವರ್ಷದ ಬಿಸಿಲಿಗೆ ಅಲ್ಲಿ ಇಟ್ಬಿಟ್ಟಿದ್ದೆ ಡೈರೆಕ್ಟಾಗಿ, ಬಿಸಿಲು ಸಿಕ್ಕಾಪಟ್ಟೆ ಬಿದ್ದು ದೊಡ್ಡದಿದು ಭಾಳ ಚೆನ್ನಾಗಿತ್ತು, ಅದು ಸತ್ತೋಗ್ಬಿಡ್ತು.
ಯಾಕೆ ಮಣ್ಣಲ್ಲಿ? ಹ್ಮ್.
ಈಗ ಮೊನ್ನೆ ರೀಸೆಂಟಾಗಿ ಅದನ್ನು ತೆಗೆದೆ ಕೊನೆಗೆ ಅದನ್ನು ಬೇಕು.
ಅಲ್ಲ, ಮಣ್ಣಲ್ಲಿ ಬೆಳೆಸ್ಬೋದಿತ್ತಲ್ಲ, ಇದ್ರಲ್ಲಿ ಯಾಕೆ ಬೆಳೆಸಿದ್ರಿ?
ಅದೇ ನಾನು ಎಲ್ಲಿಂದ ಈ ಮುಂಚೆ ನಾವು ಇದೆಲ್ಲ ಇದ್ದಾಗ ನಾವು ಈ ಥರ ಸಿಮೆಂಟಿನ ಪಾಟ್ಗಳೆಲ್ಲ ತರಿಸಿದ್ವಿ.
ಹ್ಮ್.
ಆಮೇಲೆ ಸಿರಮಿಕ್ ಪಾಟ್ ತರಿಸ್ಕೊಂಡೆ. ಸಿರಮಿಕ್ ಪಾಟು ತುಂಬ ಕಾಸ್ಟ್ಲಿ ಬೇರೆ, ತಂದ್ಕೊಂಡೆ. ಇಲ್ಲಿ ನಮ್ಮ ಮನೇಲೆ ಒಂದು 7 ನಾಯಿ ಇತ್ತು.
ಹ್ಮ್.
ಇಲ್ಲಿ ಇಲಿ ಹಿಡಿಯೋಕ್ಕೆ ದಿನಕ್ಕೊಂದು ಅದ್ರ ಮೇಲೆ ಓಡಿ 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 ಎಲ್ಲ ಬೀಳಿಸಿ ಬೀಳಿಸಿ ಹೊಡೆದಾಕೋದು. ಸಿರಮಿಕ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಆಮೇಲೆ ಮತ್ತು ನಾವು ಬೆಂಗಳೂರಿಂದನೇ ತರಬೇಕು.
ಹ್ಮ್.
ಸೊ ಸೊ ನಾವು ತುಂಬ ಮಾಡ್ತಾ ಇರೋದ್ರಿಂದ ಕೆಲವು ಇದರಲ್ಲೂ ಮಾಡೋಣ, ಹಾಂ ಯಾಕೆ ಇದ್ರಲ್ಲಿ ಮಾಡಬಾರ್ದು ಅಂತ ಕೊನೆಗೆ ಇದ್ರಲ್ಲಿ ಮಾಡೋಕ್ಕೆ ಶುರು ಮಾಡಿದೆ.
ಓ, ನಿಮ್ದು ಎಕ್ಸ್ಪೆರಿಮೆಂಟು. ಇವಾಗ ಇದನ್ನ ಹಿಂಗೆ ಇಟ್ಟಿರ್ ಬರುತ್ತಾ? ಅದಕ್ಕೇನು ಪಾಟ್ ಬೇಡವಾ, ಮಣ್ಣು ಬೇಡವಾ?
ಏನು ಬೇಡ, ಇದು ತುಂಬ ವರ್ಷ ಆಯ್ತು ಈಗ.
ಹೌದಾ?
ಹಾಂ, ತುಂಬ ವರ್ಷ ಇದೆ.
ಅಂದಾಜು ಎಷ್ಟು ವರ್ಷ ಆಯ್ತು?
ಈಗ ಸುಮಾರು ಒಂದು 10 ವರ್ಷದಿಂದ ನೆಟ್ಟಿದ್ದೀನಿ ಸರ್.
ಓ ಮೈ ಗಾಡ್. ಅಂದ್ರೆ ಇದಕ್ಕೆಲ್ಲ ನೀರು ಕಡಿಮೆ ಬೇಕಾಗುತ್ತೆ ಅನ್ಸುತ್ತಲ್ಲ?
ಏನು ನೀರು ಹಾಕಿದ್ರೆ ಒಂದು ಎಳ್ಕೊಳುತ್ತೆ, ಒಳಗಡೆ ಎಲ್ಲ ಹೋಗಿ ಬೇರಿಗೆ ಅದಕ್ಕೆ ಅದೇ ಇದಾಗುತ್ತೆ.
ಓ.
ಹಾಂ, ಎಳ್ಕೊಂಡು ಇಟ್ಕೊಳತ್ತದು.
ಹ್ಮ್ ಹ್ಮ್. ನೀವು ಅಲ್ಲಿಂದ ಗಿಡ ತರ್ತೀರಾ?
ಹಾಂ,
ತಂದಾದ ನಂತರ ಹೇಗೆ ಪ್ರೋಸೆಸ್ ಹೇಳ್ತಾ ಇದ್ರಿ ನೀವು?
ಅಲ್ಲ, ನಾನು ಈಗ ಸಣ್ಣ ಗಿಡಗಳಾದರೆ ಒಂದು ಮೂರನೇ ಒಂದು ಭಾಗ ಕಟ್ ಮಾಡಿಬಿಟ್ಟು ಬೇರನ್ನ ನಾನು ಪ್ರತಿ ವರ್ಷ ರೀಪಾಟ್ ಮಾಡ್ತೀನಲ್ಲ, ಅವಾಗ ಬೇರೆಲ್ಲ ಕಟ್ ಮಾಡ್ತೀನಿ.
ಹ್ಮ್. ಹ್ಮ್.
ಸಣ್ಣ ಬೇರು ಮಾತ್ರ ಇಡ್ತೀನಿ.
ಹ್ಮ್.
ಮೇಯ್ನು ಇದಿದೆಯಲ್ಲ ಮೇಲೆ ಹೋಗೋದು, ಅದನ್ನು ಕಟ್ ಮಾಡಿಬಿಡ್ತೀವಿ.
ಓಕೆ.
ಮೇಯ್ನ್ ಇದನ್ನು ರೂಟ್ ಇಡಲ್ಲ.
ಹ್ಮ್.
ಸಣ್ಣ ಸಣ್ಣ ಬೇರುಗಳೆಲ್ಲ ಮತ್ತೆಲ್ಲ ದೊಡ್ಡ ದೊಡ್ಡಕ್ಕೆ ಬ್ರಾಂಚಸ್ ಬಂದು ಈ ಥರ ಆಗುತ್ತೆ. ಸಣ್ಣ ಗಿಡದಲ್ಲೂ ಅದೇ ಥರನೇ ಸಣ್ಣ ಮೂರನೇ ಒಂದು ಭಾಗ ಕಟ್ ಮಾಡಿ ಮೇಯ್ನ್ ತಾಯಿ ಬೇರನ್ನು ಕಟ್ ಮಾಡಿ ಈ ಸಣ್ಣ ಸಣ್ಣ ಬೇರುಗಳು ಬಂದಿರುತ್ತಲ್ಲ ಅದನ್ನು ಇಟ್ಟು ನೆಟ್ಟಿರ್ತೀವಿ.
ಹ್ಮ್. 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 ಓಕೆ.
ಅದು ಹಾಗೇ ಬೆಳೆದು ಬೆಳೆದು ಬಟ್ ಸ್ಲೋವಾಗಿ ನಿಧಾನಕ್ಕಾಗೋದು, ಭಾಳ ತಕ್ಷಣ ಆಗಂಥ ಗಿಡಗಳಲ್ಲ ಇದು.
ಓಕೆ.
ಆ ಥರ ನಿಧಾನಗಳಿದು. ಎಷ್ಟು ವರ್ಷ ಈಗ 40 ವರ್ಷ 50 ವರ್ಷದ ನನ್ನ ಮದುವೆಯಾಗಿ ಈಗ 45 ವರ್ಷ ಆಯಿತು.
ಹ್ಮ್.
ಸೊ ಆ ಇದರಲ್ಲಿ ಒಂದು 2 ವರ್ಷ ಬಿಟ್ಟರೆ ಅದ್ರ ಮೇಲಿಂದ ಎಲ್ಲ ಸ್ಟಾರ್ಟ್ ಮಾಡಿರೋದು ನಾನು.
ಪರಿಣಿತ ಗಾರ್ಡನ್ಗೆ ಬಂದ್ರೆ ಕೋಟಿ ಸಂಪಾದನೆ ಮಾಡ್ಬೋದು. ಯಾಕೆ ಗೊತ್ತಾ? ಮೇಡಮ್ ಹೇಳಿದ್ರು ನಂಗೆ ವಯಸ್ಸಾದ ಕಾಲದಲ್ಲಿ ಏನಾಗಲ್ವಾ, ಇದನ್ನೆಲ್ಲ ಮಾರಿದ್ರೆ ಸಾಕು ಕೋಟಿ ಸಿಗುತ್ತೆ ಅಂತ.
<laughs>
ಬೋನ್ಸಾಯಿ ಗಿಡ ಅಷ್ಟು ಇದೆ ಇವರಲ್ಲಿ. ಅಂದ್ರೆ ಹಾಗಾದ್ರೆ ಮನೇಲೇ ಮಾಡ್ಕೋಬಹುದು, ಬೆಳಿಬಹುದು.
ಹೌದು, ಹಾಂ, ಮನೆಯಲ್ಲೇ ಮನೆಯಲ್ಲೇ ಮಾಡ್ಬೋದು. ಇದು ನಲ್ಲಿಕಾಯಿ, ಕಿರುನಲ್ಲಿಕಾಯಿ ಅಂತಾರಲ್ಲ.
ಓಕೆ, ಇಷ್ಟು ಚಿಕ್ಕದು ಎಲ್ಲ ಬೋನ್ಸಾಯಿನೇ ಇಲ್ಲಿ ನೋಡ್ತಾ ಇರೋದಲ್ಲೇನೆ.
ಹಾಂ, ಎಲ್ಲ ಬೋನ್ಸಾಯಿ, ಎಲ್ಲ ಇದು ಅಡೇನಿಯಂ ಅಂತ
ಹ್ಮ್.
ಈ ಹೂವು.
ಓಕೆ, ಫ್ಲವರು ಮಾಮೂಲಿ.
ಹಾಂ ಹಾಂ, ಇದು ಮಳೆಗಾಲಕ್ಕಾಗಲ್ಲ, ಇದು ಡೆಸರ್ಟಲ್ಲಿ ಬೆಳೆಯುವಂಥ ಗಿಡಗಳಿವು.
ಹ್ಮ್. ಹಾಂ ಹಾಂ.
ಇದು ಮಳೆ ಬಂದುಬಿಟ್ರೆ ಹೋಯ್ತು, ಕೊಳಿತು. ಗಿಡದ ಮೇಲಿಂದ ನೀರು ಹಾಕಿದ್ರು ಹೋಯ್ತು, ಸತ್ತೋಗ್ಬಿಡುತ್ತೆ.
ಓಕೆ. ಓಕೆ.
ಬರೀ ಬುಡಕ್ಕೆ ಹಾಕಬೇಕು ನೀರು, ಬುಡಕ್ಕೆ ಹಾಕಬೇಕು ಹೇಳ್ತೀವಿ, ಆದರೆ ಒಂದೊಂದು ಸತಿ ಅವ್ರು ಹಾಕ್ತಾರೆ.
ಮತ್ತೆ ಹೇಗೆ ಮೇಂಟೈನ್ ಮಾಡ್ತೀರಾ?